ಇವಳುವೆ ಸರಿಯಾದವಳು ಕತ್ತ ಹಾಕು ಮುಂಡ್ಯಾರ ಮೋಚಿರ ನಾಚಿರ ನರ್ಕಿರ. ನಮ್ಮ ಮನೆ ಮುಂಡ್ಯಾವ ಸರಿಯಾಗಿದ್ರೆ ಬೇರೆ ಯಾರೋ ಸಾವಂತಿ ಮಕ್ಳು ಏನು ಮಾಡಾರು? ಅಲ್ಲ, ಹೋಗಿ ಹೋಗಿ ಇಂಥ ಮುಂಡ್ಯಾರ್ಗ ಉಪಕಾರ ಮಾಡೋದು, ಉಪಕಾರ ಮಾಡಿದವ್ರಿಗೆ ಅಪಕಾರ ಆಗೋ ಕಾಲದಲ್ಲಿ ಓಪರ್ ಮುಂಡ್ಯಾರನ ಗುರ್ಸಟ್ಟಿರೇನ? ಓಹೋ, ಇಸ್ಕೋಬೇಕಾಗಿತ್ತು ಇವರು, ಅಲ್ಲಿ ತಂದು ಕೊಡ್ಬೇಕಾಗಿತ್ತು. ನಾಚಿಕೆ ಮಾನ ಮರೋದಿಲ್ಲ ಗುರ್ಸಟ್ಟಿರ. ಅದು ಯಾವ ಮಕ ಹೊತ್ಕೊಂಡು ಇಸ್ಕೊಂಡ್ರೆ ನೀವು? ಯಾವ ಮಕ ಹೊತ್ಕೊಂಡು ಇಸ್ಕೊಂಡ್ರಿ ಲೋಪರ್ ಮುಂಡ್ಯಾರ ಗುರ್ಸಟ್ಟಿರ? ಅಲ್ಲ, ಯಾವ ಮಕ ಹೊತ್ಕೊಂಡು? ಥೂ, ನಿಮ್ಮ ಬಾಳಗ್ ಬೆಂಕಿ ಇಕ್ಕ ಬರಬರ್ ಹೋಗಿ ಗರ ಗರ ತಿರ್ಸ್ಕೊಂಡು ಬಂದ್ರು ನಿಮಗೆ ನಿಮ್ಮ ಬುದ್ಧಿ ಕಲಿ ನೀವಲ್ಲ ನೀವು. ಅಲ್ಲ, ನನ್ನ ಮನೆಯಲ್ಲೂ ತಿನ್ನಕ್ಕೆ ಯೋಗ್ಯತೆ ತಂದಿದ್ದೀರಾ ನೀವು? ಅಲ್ಲ ಲೋಪರ್ ಮುಂಡ್ಯಾರ, ನಾನು ಸೊಸೆಗೆ ತಲೆಗೆಡ್ಸಿ ತರ್ಸ್ಕೊಂಡು ತಿಂತಾ ಇದ್ದೀರನೇ. ಇಳಿಸ್ತೀನಿ ಮರುವದಿಯ ಮುಂಡ್ಯಾರ, ಇಳಿಸ್ತೀನಿ, ನೋಡ್ಕೊಂಡು ತಿತ್ತಿಕೊಳ್ಳಿ ಸುಮ್ಕಿರಿ, ನಿಮಗೆ ಮಾಡ್ತೀನಿ.
ಯಾಕ್ರತೆ ಯಾರ್ಗಂಗ್ ಬೈತಾ ಇದೀರಿ?
ಇನ್ಯಾರ್ಗವ? ನಿನ್ನ ಸಾವಂತಿಗೂ ನಿನ್ನ ಸಾವಂತಿ ಮಗಳಿಗೂ.
ಯಾಕತೆ?
ಹಂಗಲ್ಲ ಮಗ, ನಾನು ಹೇಳೋದೊಂದು ಮಾತು ತಿಳ್ಕೊ. ಈಗ ನಮ್ಮ ಮನೆ ಹೆಸರಿಲ್ಲ ಅಂದಾಗ ನಾವು ಬೇರೆಯವ್ರಿಗೆ ಹೇಳಕ್ಕಾಗದ? ಬೇರೆಯವ್ರಿಗೆ ನಮ್ಮ ಮನೆ ಹೆಸರಿಲ್ಲ ಅಂದ್ರೆ ಇನ್ನೇನು ಮಾಡಂಗಿದ್ದದ ಮಗ?
ಯಾಕತೆ ಏನಾಯ್ತತೆ?
ಅಯ್ಯೋ ಹೋಗವ ಬೇಡ, ಅದು ಯಾಕೆ ಅಕ್ಕನಿಗೂ ತನ್ಗೆಗೂ ತಂದು ಹಾಕೋದ್ಲು ಅಂತ ನಾನು ಅದೊಂದು ದೂರಿಸ್ಕೊಳ್ಳೋಣ. ಈಗ ಏನಿಲ್ಲ ಅಂತಿಲ್ಲ, ಜನಗಳು ನಮ್ಮನ್ನ ದೂರ್ತಾರೆ ಅಂತದ್ರಲ್ಲಿ ಅದ್ರ ಮಧ್ಯದಲ್ಲಿ ಇಲ್ಲದ ದೂರ ಹೆಂಗೆ ಓದ್ಕೊಳ್ಳೋಣ ನಾನು? ನೀನೇನೋ ಹೇಳು ಹೇಳು ಅಂತೀಯೇ, ಹೇಳ್ಬಿಡು ನಾನು ಆಮೇಲೆ ನಾನು ಇಷ್ಟದಾಗನ.
ಏನತೆ ಅದೇನು ಹೇಳಿ? ಏನ್ರತೆ ಅದು? ಅದೇನು ಹೇಳಿ ಹೇಳಿದ್ರಲ್ವ ಗೊತ್ತಾದದ್ದು? ಹೇಳಿ. ನಾನೇನು ನಿಷ್ಠುರಾಗನ, ನಾನೇನು ಕೇಳಕ್ ಹೋಯ್ಕಿಲ್ಲ, ಯಾವ ನಿಷ್ಠುರ ಬೇಡ ಏನು ಬಿಡಕತ್, ನಾನು ಏನು ಮಾತಾಡಕ್ಕೂ ಇಲ್ಲಕಂತೆ. ಹೇಳ್ರತೆ ಏನ್ರತೆ?
ಅಲ್ಲಕನವ, ನಿಮ್ಮ ಅಕ್ಕಂಗೆ ಬುದ್ಧಿ ಬೇಡವಾ? ನನ್ನ ತಂಗಿ ಭಾಳ ಹಾಳು ಮಾಡವ್ರೆ. ಹಾಂ, ಈಗ ನಿನ್ನ ಗಂಡ ಆಲ್ಟಾಗ ಸಾಯಕ್ಕೆ ಆ ಮುಂಡರೇ ಕಾರಣ, ನಿನ್ನ ಸಾವಂತಿ ನಿನ್ನ ಸಾವಂತಿ ಮಗಳುವೆ. ನಿಜವಾ ಸುಳ್ಳು?
ನಿಜ ಕಣತೆ, ನಿಜ. ಮುಂಡ್ಯಾರಿಂದಾನೆ ತಾನೆ ನನ್ನ ಗಂಡ ಕೊರ್ಗಿ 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 ಚೆನ್ನಾಗಿದ್ದಾನೆ, ಇದ್ದಕ್ಕಿದ್ದಂಗೆ ಆಟ ಆಯ್ತು. ಓಡೋಗಿರಲ್ಲ ಒಂದು ಎರಡು ತಿಂಗಳು ಎಲ್ಲ ಹೋಗಿದಾಗ ಹಿಂಗೆ ಮಾನ ಮರುವದಿ ಕಳ್ದ್ಬಿಟ್ಟು ಹೋದ್ರಲ್ಲ ಹೋದ್ರಲ್ಲ ಅನ್ಬಿಡ್ತಾನೆ. ಅವ್ರು ಟೆನ್ಷನ್ ಮಾಡ್ಕೊಂಡು ಹುಷಾರ್ ತಪ್ಪು ಮನೆ ಕಂಡಿದ್ದು. ಆಲ್ಟ್ ಆಪ್ರೇಷನ್ ಆದಾಗ ಅವ್ರು ಟೆನ್ಷನ್ಗೆ ಕಣತೆ ಆಗಿದ್ದು. ಏನಾಯ್ತು ಈಗ?
ನಿಮ್ಮ ಅಕ್ಕನಿಗೆ ಅಂದ್ರೆ ಕೆಂಪಿಗೆ ಬುದ್ಧಿ ಬೇಡವಾ? ಹಾಂ, ನನ್ನ ತಂಗಿ ಗಂಡ ಸತ್ತೋಗನೆ, ಇವರಿಂದ ಹಿಂಗೆಲ್ಲ ಆಗದೆ ಅನ್ನೋದು ಅವಳು ಅರ್ತ್ಕೋಬೇಕು, ಅರ್ತ್ಕೋಬೇಡ್ದ ಮಗ. ಅವ್ವ ತಿಂದನ್ವೇ ಊಟ ತಗೊಂಡು ತಗೊಂಡು ಗುಟ್ನ ಕೊಡ್ತಾವಳಲ್ಲ, ಸರಿಯಾ ಇವಳು?
ಆ ಅಕ್ಕ ಊಟ ತಗೊಂಡು ಕೊಟ್ಟಿದ್ದದ.
ಕಣವ, ನಾನೇ ಸುಳ್ಳು ಹೇಳ, ನಿಜನೇ ಹೇಳ್ತಿರೋದು ನಾನು. ದೇವ್ರ ಅನ್ಗೋ ನಾನು ಸುಳ್ಳು ಹೇಳಕ್ಕೆ ಈಗ ಅಕ್ಕ ತಂಗಿಯರೇ ತಂದು ಹಾಕ್ಬಿಟ್ಟು ತಮಾಷೆ ನೋಡೋದ ಅನ್ನೋ ಬುದ್ಧಿ ನನಗಿಲ್ಲ ಆಯ್ತಾ? ಈ ವಿಷಯವ ನಾನು ನನ್ನ ಕಿವಿಗೆ ಬಿದ್ಮೇಲೆ ನಿನ್ಗೆ ಹೇಳ್ದೆ ತಪ್ಪಾಯ್ತದೆ ಅಂದ್ಬಿಟ್ಟು ಹೇಳ್ತೇನೆ ನನ್ನ ಮಗ. ಹೇಳವ ನೀನೇ, ನೀನೇ ಹೇಳು. ತಪ್ಪಾಗಿದ್ರೆ ಅಯ್ಯೋ ಬುಡಿ ಹೆಂಗಾರು ಕೊಟ್ಕೊಳ್ಳಂತೆ ಅಂತ ಅನ್ಬೇಕಾದ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನಿ ನಾನು. ಇದು ಸರಿಯಾ ಮಗ, ಸರಿಯಾ?
ಅಲ್ಲ ಕಣ್ರತೆ, ನಾನು ಹೇಳೋದೊಂದು ನಮ್ಮ ಅಕ್ಕನ್ ಗೊತ್ತಾಕಿಲ್ವಾ? ಯಾಕೆ ತಗೊಂಡು ಕೊಡ್ಬೇಕಾಯ್ತ ಗುರ್ಸಟ್ಟಿರ್ಗೆ? ಅಲ್ಲಿ ಓಪನ್ ಮುಂಡ್ಯಾರ್ಗೆ ಅವ್ರು ಹಸ್ಕೊಂಡಾರು ಸಾಯ್ಲಿ, ಉಣ್ಣಕಾರ ಉಣ್ಲಿ, ಹಸ್ಕೊಂಡಾರು ಇರ್ಲಿ, ನಮ್ಗೇನು?
ನಾನು ಅದು ಕೇಳಿದ್ಕೆ ನಾನು ಏನು ತಿಳ್ಕ ಮಾತಾಡ್ತಾವಳೆ ಬಾಯಿಗೆ ಬಂದಂಗೆ. ಹಾಂ, ನಮ್ಮ ಇಷ್ಟ ಹೆಂಗ ತಕೋಯ್ತೀವಿ ಹಂಗೆ ಹಿಂಗೆ. ಅವರು ಹೊಟ್ಟೆ ಹಸಿ ಅನ್ಕೊಂಡು ಕೂತಿದ್ರು, ಹೊಟ್ಟೆ ಹೊರ್ಕೊಂಡು ಕೊಟ್ಟೆ ನಾನು. ಅಲ್ಲಕ್ಕನ ಮಗ, ನಾನು ಹೇಳೋದೊಂದು, ಗಂಡನ ಜೈಲ್ಗೆ ಹಾಕ್ಸಿ ನನ್ನ ಮಗ ಹೋಗಿ ಎರಡು ತಿಂಗಳು ಮೂರು ತಿಂಗಳು ಜೈಲಲ್ಲಿ ಇದ್ಬಿಟ್ಟು ಬಂದು ಆ ಗುರ್ಸಟ್ಟಿಯಿಂದವ. ಹಾಂ, ಇವಳು ಅಂತೀರ ಸಾವಾಸ ಮಾಡ್ಬೇಕಾ ಮಗ? ಅವಳು ತಂದು ಕೊಡ್ಬೇಕಾ ಇವಳು? ಯಾವ ಮಕ ಹೊತ್ಕೊಂಡು ತಂದು ಕೊಟ್ಟಳು ಇವಳು ಅಂತ?
ಯಾವ ಮಕ ಹೊತ್ಕೊಂಡು ತಂದು ಕೊಟ್ಟಾಳ ಮಗ ಇವಳು? ನೋಡಿ ಎಕ್ತಿಗೆ ಬೆಂಕಿ ಕೈ ಇವಳ.
ಸರಿ ಅದು ಕದ್ ಬಿಡಿ ಅಕ್ಕನುವೆ. ಅಲ್ಲ ಅದ್ಯಾಕವ ಅವ್ರ ಕುಟೆ ಏನು ಅಂಟಿಸ್ತಾನೆ?
ಅದನ್ನೇ ಕಣ್ಮಗ ನಾನು ಹೇಳೋದು, ಅವಳು ಕುಟ್ಟೆ ನಂಟಸ್ತಾರ ಮಾಡ್ಬೇಕು ಇವಳು ಅಂತ. ಅಲ್ಲ ಬುದ್ಧಿ ಬೇಡವಾ? ನನ್ನ ತಂಗಿ ಬಳ ನೋಡ್ರಿ ಹಿಂಗೆ ಆಗದೆ ಏನು ಎಂತು ಅನ್ಕೊಂಡು ಏತ್ನೇ ಇಲ್ದಾನೆ ಇವಳು ಅವತ್ತಿಂದ ತಗೊಂಡು ಕೊಟ್ಟಾಳೆ ಊಟವ. ಇವತ್ತಲ್ಲ ಅವತ್ತಿಂದ ತಗೊಂಡು ಕೊಟ್ಟಾಳೆ ಕಣ್ಮಗ. ನನಗಂತುವೆ ಒಸಿ ಕೋಪತ್ತಿತ್ತಿಲ್ಲ ನನಗೆ, ನಿಜವಾಗ್ಲೂ ಭಾಳ ಕೋಪತ್ಬಿಟ್ಟಿತ್ತು ನನಗೆ. ಏನು ಮಾಡಿಯೇ ನಮಗೇನು ಈಗ ಅವ್ರಿಗೆ ಎಲ್ದ ಓದಿ ಎದಾರ ನಮಗೇನು? ಅಯ್ಯೋ ನನ್ನ ತಂಗಿ ಬಳಿಂಗಾಯ್ತು ಆ ಗುಡ್ಸಟ್ಟಿರ್ ಕುಟ್ಟಿ ಏನು ಮಾತು ಮಾತಾಡೋದು ಬೇಡ ಅನ್ನೋದು ಅವಳ ಮನ್ಸಲ್ಲಿ ಬರಬೇಕು ಹೊರ್ತು ನಾವು ಹೇಳಿ ಕೇಳಿ ಬಂದದವ. ಅದಕ್ಕೆ ನಾವ್ಯಾಕೆ ನಿಷೇಧ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ.
ಅಕ್ಕನೊಳೆ ಸರಿಯಾಗವಳೆ ಕದ್ ಬಿಡಿ. ಆಯ್ತು ಅಲ್ಲ ನೋಡಿ, ನಮಗೆ ಬೇಡ ಅಂದ್ಮೇಲೆ ಅಕ್ಕನಿಗೆ ಬೇಕಾಗಿತ್ತು. ಏನಾರು ಮಾಡ್ಕೊಳ್ಳಿ ಹೋಗಿ ಅತ್ತೆ. ನಾನು ಏನು ಮಾಡಂಗಿದ್ದದು, ನಾವು ಏನು ಮಾಡಂಗಿದ್ದದು ಹೇಳಿ ಅವ್ರು ಅರ್ತ್ಕೋಬೇಕು. ನನ್ನ ತಂಗಿ ಬಳ್ಳ ಮುರಿದವಳೆ ಬಾಳ್ ಮುರ್ಕಿ, ಅವಳ ಸುದ್ದಿ ನಮ್ಗೆ ಹಾಕ್ಬೇಕು ಅನ್ನೋದನ್ನ ಅವಳು ಇರಬೇಕು, ಅವಳ ಮನ್ಸಲ್ಲಿ ಬರಬೇಕು ಹೊರ್ತು ಯಾರು ಹೇಳಿ ಕೇಳಿ ಏನು ಮಾಡೋಕ್ಕಾಗಿಲ್ಲ.
ಕಾಣೆ ಕಣವ ಕಾಣೆ, ಏನಾರು ಮಾಡ್ಕೊಳ್ಳಿ ಹೋಗ್ ಮಗ. ನಮಗೂ ಹೇಳಿ ಹೇಳಿ ಸಾಕಾಯ್ತು. ನನಗೆ ಇಂತಿರಿಕ ಮಾತಾಡಿದ್ಮೇಲೆ ನಾನು ಇನ್ಯಾಕೆ ತಲೆ ಕೆಡ್ಸ್ಕೊಳನೆ ಬಂದ್ಬಿಟ್ಟೆ ನಾನು. ಏನಕ್ಕೆ ಏನಾಗ ಮಾತಾಡ್ತಾ ಇದ್ದೀರಿ?
ನಮ್ಮ ಅಕ್ಕ ಕಣವ ಕಂಬ್ಳಿಗೆ ಅವತ್ತಿಂದನೂ ಊಟ ತಗೊಂಡೋಗಿ ತಗೊಂಡೋಗಿ ಕೊಟ್ಟಿದ್ದಂತೆ.
ಸರಿ ಕಂದ್ಬಿಡು. ಅಲ್ಲ ಇದಕ್ಕೆ ಅದಕ್ಕೆ ಗೊತ್ತಾಕಿಲ್ವಾ? ಅದಕ್ಕಂಗೆ ಅಯ್ಯೋ ಸರಿ ಕಂತ ಹಾಕಿ ಇದೇ ನಿಂಗೆ ನಮಗೆ ಬೇಡ ಅಂತ ಬಿಟ್ಟಾಕಿವಿ, ಇದೇ ನಂಟಿಸ್ತಾನ ಮಾಡ್ತಿದ್ದೀವಿ ಅಕ್ಕ.
ಏನಾರು ಮಾಡ್ಕೊಳ್ಳ ಹಾಕವ, ಹೇಳಿದ ಮತ್ತೆ ಕೇಳ್ದದ್ಮೇಲೆ ಸುಮ್ಮನೆ ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಮನೆ ಮಾತಾಡಿದ್ರೆ ನಾವು ನಿಷ್ಠುರ ಆಯ್ತೀವಿ ಅಷ್ಟೇ. ಅದು ಮಾತಾಡಿ ಏನು ಬರ್ತಿತ್ತು ಹಾಕು.
ಅಲ್ಲ ಅದಕ್ಕೆ ಗೊತ್ತಾಕಿಲ್ವಾ? ಮುಂಡ್ಯಾರಿಂದ ನಮ್ಮ ಅಪ್ಪ ನಮ್ಮ ಅಣ್ಣನ ಕಳ್ಕೊಂಡು ಅಯ್ಯೋ ನನ್ನ ತಂಗಿ ನೋಡು ಮುಂಡೆ ಅದ್ಲಲ್ಲ ನನ್ನ ಮೈದ್ನ ಸಾಯಕ್ಕೆ ಕಾರಣ ಆದ್ರು ಅವ್ರ ಕುಟ್ಟಿ ಏನು ಮಾತು ಅಂದಾನೆ ಬಿಟ್ಟು ಅದು ಯಾಕೆ ಊಟ ತಗೊಂಡು ಕೊಡ್ಬೇಕಾಗಿತ್ತು ಅವ್ರಿಗೆ? ಊರಲ್ಲಿ ಯಾರು ತಗೊಂಡು ಕೊಟ್ಟಿಲ್ಲ ನೋಡು, ಒಳ್ಳೊಳಗೆ ಯಾವ ಥರ ಮಾಡೋರು ಅಂದ್ಬಿಟ್ಟು ನೋಡ್ ಜನ ಏನು ಅನ್ಕೋತಾರೆ ಹೇಳು, ಇವ್ರು ಇವ್ರು ಚೆನ್ನಾಗವ್ರೆ ಸುಮ್ಮನೆ ಯಾಕೆ ಹಿಂಗೆ ನಾಟ್ಕಾಡೋರು ಅನ್ಕೊಳಕಿಲ್ವಾ?
ನನ್ಗೆ ಈ ವಿಷಯನೇ ಗೊತ್ತಿಲ್ಲ, ಅತ್ತೆನೇ ಹೇಳಿದ್ದು.
ಅಲಕ್ಕ ನಿಂಗಮ್ಮ ಏನು ಗೊತ್ತಾಯ್ಕಿಲ್ವಾ? ಕಾಣೆ ಕಣವ, ನಾನು ಕೇಳಿದ್ಕೆ ಪದ್ಮ ಬಾಯಿ ಬಂದಾಗ ನನಗೆ ಮಾತಾಡಲು ಕಣವ, ನನಗೆ ಬಾಯಿ ಬಂದಾಗ ಮಾತಾಡಲು. ಅಯ್ಯೋ ನಾನು ಯಾಕವ ಏನು ಅದೇ ಅದೇನು ಏಲ್ಮೆ ಕಲ್ಲು ಹಾಕ್ಬಿಟ್ಟು ಮಕ್ಕಾರ್ಸ್ಕೊಂಡಂಗೆ ನನಗೆ ಒಂಥರ ಬೇಜಾರಾದಂಗೆ ಆಗೋಯ್ತು ನನಗೆ. ಯಾವ ಥರ ಮಾತಾಡೋದ್ಲು ಗೊತ್ತಾ? ಅಯ್ಯೋ ನಮಗೆ ಯಾಕೆ ಬೇಕವ, ನಮಗೆ ಇಲ್ಲಿಂದ ಅಲ್ಲಿಂದ ಗಂಟು ಬುದ್ಧಿ ಇಲ್ಲ. ಏನಪ್ಪ ಅಂದರೆ ನಂಗೆ ಬೇಜಾರಾಯ್ತು. ಬೋಯ್ಕ ಬಂದಲ್ಲ ಉದ್ಲಿಕ್ವೆ ಬಾಕ್ಲಲ್ಲಿ ಕೂತಿರೋ ಅವನು ಮಗಳುವೆ ಈಚೆಲಿ ಆ ನಿಲ್ಲ ತುಟಿ ತುಟಿ ಮೇ ಅಡಿ ತುಟಿ ಮೇ ಕುಯ್ನಿಲ್ಲ. ಇಲ್ಲ ಅಂದಿದ್ರೆ ಸರಿಯಾಗಿ ಹೇಳೋನು ಸರಿಯಾಗಿ. ಅದು ಎಷ್ಟು ಮನೆಗಳು ಹಾಳು ಮಾಡಿದ್ರೆ ಗುರ್ಸಟ್ಟಿರ ನೀವು, ಈ ಬುದ್ಧಿ ಕಲ್ತಿದ್ದೀರಲ್ಲ ಅಂತ ಚೆಂದಾಗಿ ಹೋಗ್ಯಾರ ಅವನಿಗೂ ಮಗಳಿಗೂ ಏನು ಮಾತಾಡಲಿಲ್ಲ. ಇನ್ಯಾಕೆ ಮಾತಾಡಕೋದಿಯೇ? ಏನಾದ್ರು ಮಾತಾಡಿದ್ರೆ ಸರಿಯಾಗಿ ಗಾಳಿ ಬಿಡ್ಸೋನು, ಸರಿ ಅದು ಕೆಂಪಕ್ಕಂತ ಬಿಡಿ. ಅಲ್ಲ ನಮಗೆ ಬೇಡ ಅಂತ ಅಂದಮೇಲೆ ಅವ್ರಿಗೆ ಯಾಕೆ ಏನಾದ್ರು ಮಾಡ್ಕೊಳ್ಳ ಹಾಕಬ. ನನಗೆ ಒಂಥರ ಆಗೋಯ್ತು ಕಣ್ಮಗ. ನಾವೇ ಮಾತಾಡಿಲ್ಲ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನೋಡು ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ನಾನು ನಿಜವಾಗ್ಲೂ ಆ ಮುಡ ಕೂತಿದ್ರು ನಾನು ಹತ್ತ ತಿರುಗು ನೋಡಕ್ಕಿಲ್ಲ. ನಾನು ಒಂದ್ಸತಿ ಬೇಡ ಅಂದಮೇಲೆ ನಾನು ಯಾವುದೇ ಕಾರಣಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ. ಅವಳಿಗೆ ಹೆಂಗಿರ್ಬೇಕು? ಅಯ್ಯೋ ನನ್ನ ತಂಗಿಗೆ ನನ್ನ ತಂಗಿ ಬಾಳಿ ಹಿಂಗೆ ಹಾಳು ಮಾಡೋರು ಈ ಮುಂಡರ್ ಕೊಟ್ಟು ನನಗೆ ಏನು ಮಾತು ಅಂದಾನೆ ಬಿಟ್ಟು ಚೆನ್ನಾಗಿ ಮಾತಾಡ್ಕೊಂಡು ನಗ್ನಗಿತ್ತ ನಿಂತಾರೆ. ಕುಕ್ಕರಲ್ಲೇ ಕುಕ್ಕರ್ ಬೆರಕೆಗೆ ಸಪ್ ಸಪ್ರೇಟ್ ಅಡುಗೆ ಮಾಡಿ ಮಾಡಿ ಕೊಡ್ತಿರೋದು ನೋಡಿ ಎಷ್ಟು ಮಟ್ಟಿಗೆ ಅದೇನ್ಬಿಟ್ಟು.
ಓ ನಮ್ಮ ಅಕ್ಕನ್ಗೆ ನಮ್ಗಿಂತ ಸ್ವಂತ ತಂಗಿಗಿಂತವ ಅವಳೆ ಹೆಚ್ಚಾಗಳಕತ್ತ ಹಾಕಿ ನಿಂಗಮ್ಮ.
ಹ್ಞೂ, ಏನಾರು ಮಾಡ್ಕೊಳ್ಳ ಹಾಕಿ. ನಾವು ಮಾತಾಡಿದ್ರೆ ಯಾಕೆ ಸುಮ್ಮನೆ ನಿಷ್ಠುರ ಬುಡಿ, ಮಾತಾಡ್ದಾರೆ ಏನೀಗ?
ಅಯ್ಯೋ ಮಾತಾಡಿ ಜಗಳಾಡಿ ಅಂತ ಹೇಳ್ದವ ನಾನು. ಏನೋ ನನ್ನ ಜೀವ ತಡಿನಿಲ್ಲ, ಅದು ನಿನ್ ಬಲವಂತ ಮಾಡಿ ಕೇಳಿದ್ಕೆ ನಾನು ನಿನ್ನ ಹೇಳ್ಬೇಕು ಅಂತ ಹೇಳದ್ನ, ಬಲವಂತ ಮಾಡಿ ಕೇಳಿ ಕೇಳಿದಷ್ಟೇ. ಈ ಥರ ಬುದ್ಧಿ ಕಲ್ತಾಳಲ್ಲ ನಿಮ್ಮ ಅಕ್ಕ ಸರಿಯಾ ಅಂತ ನಿನಗೆ ಒಪ್ಸಿದ್ದು. ನನಗೆ ಬಾಯಿ ಬಂದಾಗ ಮಾತಾಡಲು ಕಣ್ಮಗ, ನನ್ನ ಇಷ್ಟ ನಾನು ಹೆಂಗಾರು ಕೊಡ್ತೀನಿ ನಿನ್ಗೆ ಅವಳು ಕೇಳಕ್ಕೆ ನನ್ನ ಅಂತಲೂ. ಹಾಂ ಸರಿ ಬಿಡಿ, ಹಂಗೆಲ್ಲ ಅಂದದ ಪರವಾಗಿಲ್ಲ. ಕೆಂಪಕ್ಕ ಯಾವಾಗ ಹಿಂತಿರಿಕ ಮಾತಾಡ್ತಿದ್ದಿಲ್ಲ, ಯಾವಾಗ ಕಲ್ತ್ಕೊತೀವಿ ಎಲ್ಲನೂ. ಹಂಗ ಸಂಘಗಳು ಹೆಂಗೆ ಮಾಡ್ಕೊಂಡಿದ್ದಾಳು, ಸಂಘಗಳು ಹೆಂಗ ಮಾಡ್ಕೊಂಡಿದ್ದಾಳು. ಅಮ್ಮ ಹಿಂಗೆ ಅಂತೀರಂತ ಬೇಜಾರು ಮಾಡ್ಕೊಬೇಡಿ, ಮೊದಲು ಸಂಘದಿಂದ ಬಿಡಿಸಿ. ನಮ್ಮ ಮನೇನ ಹೆಂಗೆ ಹಾಳು ಮಾಡೋದು ನಮ್ಮ ಅತ್ತಿಗೆನ ನೋಡಿರ್ತಾನೆ, ಬೇಕಾದ್ರೆ ನಿಮ್ಮ ಮನೇನೂ ಹಾಳು ಮಾಡ್ಬಿಡ್ತಾಳೆ. ಒಂದೇಗಳಿಗೆ ಕೂತಿರೋ ಜಾಗದಲ್ಲೇ ಮನೆ ಹಾಳು ಮಾಡೋಂಥ ಕೆಪಾಸಿಟಿ ಅದೇ ಅವಳಿಗೆ. ಅಂತ ಮನಾಳಿ ಅವಳು. ಅಂತ ಮನಾಳಿ ಆಗಿರೋದಕ್ಕೆ ಇವತ್ತು ನಮ್ಮ ಅಣ್ಣನ ಜೀವನ ಹಾಳು ಮಾಡಿ ಎರಡಂತರದಲ್ಲಿ ಹೋಗಂಗೆ ಮಾಡಿದ್ಲು ಮುಂಡೆ. ಏತ್ನೆ ಕೊಟ್ಟಿ ಕೊಟ್ಟಿ ಅವನು ಮಗಳು ಸೇರ್ಕೊಂಡು, ಅವನು ಮಗಳು ಅಂತ ಲೋಪರ್ ಗುಡ್ಸಟ್ಟಿರು ಗೊತ್ತಾ? ಲೋಪರ್ ಮುಂಡೆರು ಗೊತ್ತಿಲ್ವವ ನನಗೆ, ನನಗೆ ಹೇಳ್ಕೊಡ್ಬೇಕಾ? ಹಂಗೆ ಮಾಡಿ ನನ್ನ ಮಗಳನ್ನ ಜೈಲು ಕಳ್ಸಿದ್ರು ಮುಂಡ್ಯಾರು, ಲೋಪರ್ ಮುಂಡ್ಯಾರು. ನನ್ನ ಮಗನ್ನ ಜೈಲು ಕಳ್ಸಿ ವನವಾಸ ಹತ್ತಿಸ್ನಿಲ್ವವ? ಏನೋ ಬಿಡು, ನಾವು ಸುಮ್ಮನೆ ಆಡೋದು ಅಷ್ಟೇ ಕತೆ. ಅವ್ರವ್ರು ಚೆನ್ನಾಗ್ತಾರೆ, ನಮ್ಗೆ ಯಾಕೆ ನಿಷ್ಠುರ ಆಗ್ಬೇಕವ ನಾವು? ಯಾಕೆ ನಿಷ್ಠುರ ಆಗ್ಬೇಕು ಹೇಳು? ಈ ತಗೊಂಡೋಗಿ ಅಡುಗೆ ಊಟ ಬೇಕಾದಂಗೆ ಅಲ್ಲಿ ಒರ್ತೆ ಅಲ್ವಾ, ಓದ್ಕೊಂಡಿರ್ಲ ಹಾಕು. ಸಿಕ್ಕಿಲ್ಲ ಕಣವ, ನಿಮ್ಮ ಅತ್ತೆಂಗೆ ಅಂತಿದ್ಲು ಅಂತ ಹೇಳ್ಬಿಟ್ಟು ನೋಡು, ಅಂಟಕೊಳ್ಳಲ್ಲ ಅಂತ ಅದಕ್ಕೂ ಉಗಿಸ್ಕೋಬೇಕಾಯ್ತದ ನಾನು.
ಅಯ್ಯೋ ಯಾಕತ್ತೆ, ಯಾಕೆ ಹೇಳಕ್ ಹೋಗೋಣ ಹೋಗಿ, ಏನು ಹೇಳಕ್ಕಿಲ್ಲ ಕತೆ. ಏನೋ ನಮ್ ಗೇಟ್ ಹೇಳಿದಿರಿ, ನಾನು ಹೇಳ್ಬಿಟ್ಟನ, ಹೇಳಕ್ಕಿಲ್ಲ ಕಣ ಹೋಗಿ.
ಸರಿ ಸರಿ ಬತ್ತೀನಿ ತಾಡವ, ಬತ್ತೀನಿ ತಾಡು.
ಕಳಿ ಹೋಗಿರಿ.
ಎಲ್ಲ ನೋಡಕ್ಕೆ ಅಲ್ಲ ಕೆಂಪಕ್ಕ ಯಾಕೆ ಮಾತಾಡಕ್ಕೆ ಹೋಗಿತ್ತವ್ರ ಕುಟೆ ಊಟ ತಗೊಂಡು ಕೊಡ್ಬೇಕಾಗಿತ್ತ. ಅಯ್ಯೋ ಸರಿ, ನನ್ನ ತಂಗಿ ಜೀವನ ಹಿಂಗೆ ಆಗದೆ ನಮಗೆ ನಾವು ಸುದ್ದಿ ಕಟ್ಕೊಂಡು ಒಂದನೇ ಬಿಟ್ಟು ಅವ್ರು ಕೊಟ್ಟು ನಡುಸ್ತಾನ ಮಾಡಕ್ಕೆ ನಿಂತಿದ್ದದ ಮಾಡಕ್ಕೆ ಅಲ್ಸಿಲ್ಲ ಕತ್ ಬಿಡಿ ಕೆಂಪಕ್ಕನ್ಗೆ.
ಏನಾರು ಮಾಡ್ಕೊಳ್ಳ ಹಾಕ್ಬೋದ್ಮ, ನನ್ನ ತಂಗಿ ಬಾಳ ಹಿಂಗೆ ಆಗದೆ ಅವಳಿಂದ ಬಾ. ಅವಳನ್ನೇ ನಾನು ಮಾತಾಡ್ಸ್ಬೇಕು ಅನ್ನೋದು ಅವಳಲ್ಲಿ ಹುಟ್ಬೇಕು ಹೊರ್ತು ನಾನು ಹೇಳಂಗಿದ್ದದ ನಾನು ಹೇಳಂಗಿದ್ದದ ಹೇಳು. ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ಏನಾದ್ರು ಮಾಡ್ಕೊಳ್ಳಾಕು. ಅಯ್ ಥೂ, ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ನಮ್ಮ ಅಕ್ಕನ ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ತಂಗಿಗಿಂತ ಅವಳಿಗೆ ಅವ್ರು ಹೆಚ್ಚಾಗ್ಬಿಟ್ಟಿದ್ರ. ಹಾಂ, ಅವ್ರು ಹೆಚ್ಚಾಗಿದ್ರಪ್ಪ. ಈ ಥರ ಮಾಡ್ಬೇಕು ಅಂತ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿಲ್ಲ ಕಣೆ. ಏನಾದ್ರು ಮಾಡಲಿ ಬಿಡಿ, ಇನ್ನೇನು ಮಾಡೋಕ್ಕಾಗದು, ಎಲ್ಲ ನಾವು ಹಣೆ ಬರ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.